ಇತ್ತೀಚೆಗೆ ಬಾವಿಗಳನ್ನು ತೋಡುವುದು ಬಹಳ ಕಡಿಮೆಯಾಗಿ ಹೋಗಿದೆ. ಯಾಕಂದರೆ ಎಲ್ಲರೂ ಹೆಚ್ಚಾಗಿ ಬೋರುಗಳನ್ನು ಕೊರೆಯುವ ಮೂಲಕವೇ ನೀರನ್ನು ತೆಗೆಯಲು ಇಷ್ಟಪಡುತ್ತಾರೆ. ಹಾಗೂ ಇತ್ತೀಚೆಗೆ ಬಾವಿಯನ್ನು ತೆಗೆಯುವ ಕೆಲಸಗಾರರು ಸಿಗೋದು ತುಂಬಾನೇ ಕಡಿಮೆಯಾಗಿ ಹೋಗಿದೆ. ಆದರೂ ಶೇಖರ್ ಪಾಟೀಲ್ ತಮ್ಮ ತೋಟದಲ್ಲಿ ಒಂದು ಬಾವಿಯನ್ನ ನಿರ್ಮಿಸಬೇಕೆಂತ ನಿರ್ಧಾರ ಮಾಡುತ್ತಾರೆ. ಯಾಕಂದ್ರೆ ಚಿಕ್ಕಂದಿನಿಂದಲೂ ಅವರಿಗೆ ಬಾವಿ ಎಂದರೆ ಪಂಚಪ್ರಾಣ. ಹಿಂದೆ ತಮ್ಮ ಅಜ್ಜ ತಾತನ ಊರಲ್ಲಿಯೂ ಕೂಡ ಇದೇ ತರದ ಬಾವಿ ಇತ್ತು. ಅದೇ ಊರಲ್ಲಿ ಅದೇ ಬಾವಿಯಲ್ಲಿ ಅವರು ಈಜು ಕೂಡ ಕಲ್ತಿದ್ದರು. ಇದಕ್ಕೋಸ್ಕರ ಈಗಲೂ ಬೋರನ್ನ ಬಿಟ್ಟು ಬಾವಿಯನ್ನೇ ತೆಗೆಯಲು ನಿರ್ಧಾರ ಮಾಡುತ್ತಾರೆ. ಹಲವಾರು ಕಡೆ ಬಾವಿ ತೋಡುವರ ಬಗ್ಗೆ, ಬಾವಿ ತೋಡುವ ಕೆಲಸಗಾರರ ಬಗ್ಗೆ ವಿಚಾರಣೆ ಕೂಡ ಮಾಡುತ್ತಾರೆ. ಕೊನೆಗೂ ಅವರಿಗೆ ಆಂಧ್ರ ಪ್ರದೇಶದಿಂದ ಕೆಲವು ಕೆಲಸಗಾರರು ಸಿಗುತ್ತಾರೆ. ಬಾವಿ ತೋಡುವ ಬಗ್ಗೆ ಆ ಕೆಲಸಗಾರರಿಗೆ ಹೇಳಿ ದುಡ್ಡಿನ ವಿಚಾರವನ್ನು ಕೂಡ ಮಾತನಾಡುತ್ತಾರೆ. ಈ ಬಾವಿಯನ್ನು ತೋಡುವ ಕೆಲಸಗಾರರು ಹೆಚ್ಚಾಗಿ ಒಂದೇ ಕುಟುಂಬಕ್ಕೆ ಸೇರಿದವರು. ಅದರಲ್ಲಿ 5 ಜನ ಗಂಡು ಕೆಲಸಗಾರರು ಹಾಗೂ 2 ಹೆಣ್ಣು ಕೆಲಸಗಾರರು ಕೂಡ ಇದ್ದರು. ಶೇಖರ್ ಪಾಟೀಲ್ ಅವರ ತೋಟ ಊರ ಹೊರಗೆ ಇದ್ದ ಕಾರಣ ಅವರನ್ನು ಒಂದು ಟ್ರ್ಯಾಕ್ಟರ್ನಲ್ಲಿ ಕರೆದುಕೊಂಡು ಹೋಗಿ ತಮ್ಮ ತೋಟವನ್ನ ತೋರಿಸುತ್ತಾರೆ ಹಾಗೂ ಬಾವಿ ತೋಡುವ ಜಾಗವನ್ನು ಗುರುತು ಮಾಡಿಕೊಡುತ್ತಾರೆ ಹಾಗೂ ಇರಲು ಕೂಡ ಅವರಿಗೆ ಅಲ್ಲಿಯೇ ಅನುಕೂಲ ಮಾಡಿಕೊಡುತ್ತಾರೆ. ಅಂದರೆ ಆ ತೋಟದಲ್ಲಿ ಇದ್ದಂತಹ ಒಂದು ತೋಟದ ಮನೆಯಲ್ಲಿ ಅವರಿಗೆ ಇರಲು ಜಾಗವನ್ನು ಮಾಡಿಕೊಡುತ್ತಾರೆ. ಅಡ್ವಾನ್ಸ್ ದುಡ್ಡನ್ನು ಕೊಟ್ಟು ನಾಳೆಯಿಂದ ಕೆಲಸವನ್ನು ಪ್ರಾರಂಭ ಮಾಡಲು ಕೂಡ ಹೇಳುತ್ತಾರೆ. ಕೆಲಸಗಾರರು ಹೆಚ್ಚಾಗಿ ಎಲ್ಲರೂ ತೆಲುಗುವನ್ನೇ ಮಾತನಾಡುತ್ತಿದ್ದರು. ಕಾರಣ ಮೂಲತಃ ಈ ಎಲ್ಲ ಕೆಲಸಗಾರರು ಕಡಪ ಜಿಲ್ಲೆಗೆ ಸೇರಿದವರಾಗಿದ್ದರು. ಬೆಳಿಗ್ಗೆ ಸೂರ್ಯ ಉದಯಕ್ಕಿಂತ ಮೊದಲು ಕೆಲಸ ಸ್ಟಾರ್ಟ್ ಮಾಡಿ ಮಧ್ಯಾಹ್ನ ಊಟ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಾಯಂಕಾಲ 4ರಿಂದ ಸೂರ್ಯ ಮುಳುಗುವವರೆಗೂ ಈ ಕೆಲಸಗಾರರು ಬಾವಿ ತೋಡುವ ಕೆಲಸವನ್ನ ಮಾಡುತ್ತಿದ್ದರು. ಹೀಗೆ 2-3 ದಿವಸ ಬಾವಿ ತೋಡುವ ಕೆಲಸ ಭರದಿಂದ ಸಾಗಿದೆ. ಪ್ರತಿನಿತ್ಯ ಸಾಯಂಕಾಲ 5 ಗಂಟೆ ಸುಮಾರಿಗೆ ಶೇಖರ್ ಪಾಟೀಲ್ ತಮ್ಮ ತೋಟಕ್ಕೆ ಭೇಟಿ ಕೊಟ್ಟು ಬಾವಿಯ ಕೆಲಸ ಯಾವ ರೀತಿ ನಡೆದಿದೆ ಎಂದು ನೋಡಲು ಬರುತ್ತಿದ್ದರು. ಜೊತೆಗೆ ಅಂದಿನ ಪೇಮೆಂಟ್ ಅನ್ನ ಕೊಟ್ಟು ಕೆಲಸಗಾರರಿಗೆ ಕೆಲವೊಮ್ಮೆ ತಿನ್ನಲು ಸ್ವೀಟ್ಸ್ ಅಥವಾ ಕೋಳಿ, ಮೊಟ್ಟೆ, ಮಾಂಸ ಕೊಡುತ್ತಿದ್ದರು. ಕಾರಣ ಕೆಲಸಗಾರರು ಚೆನ್ನಾಗಿ ಕೆಲಸ ಮಾಡಲಿ, ಆದಷ್ಟು ಬೇಗ ಬಾವಿಯನ್ನ ತೋಡಲಿ ಎಂದು. ಅಷ್ಟೇ ಅಲ್ಲದೆ ಗಂಡು ಕೆಲಸಗಾರರಿಗೆ ಕೆಲವೊಮ್ಮೆ ಅವರು ಎಣ್ಣೆ ಕೂಡ ಕೊಡುತ್ತಿದ್ದರು. ಯಾಕಂದ್ರೆ ಇವತ್ತಿನ ಕೆಲಸಗಾರರಿಗೆ ಕುಡಿಯದೆ ಕೆಲಸ ಮಾಡಲು ಆಗೋದಿಲ್ಲ ಅನ್ನೋ ಮಂತ್ರ ಅವ್ರಿಗೂ ಚೆನ್ನಾಗಿ ಗೊತ್ತಿತ್ತು. ಮುಂದೆ ಈ ಕೆಲಸಗಾರರು 4 ದಿನದಲ್ಲಿ 10 ಅಡಿಯಷ್ಟು ಬಾವಿಯನ್ನ ತೋಡಿದ್ದಾರೆ. ನಿಜಕ್ಕೂ ಶೇಖರ್ ಪಾಟೀಲ್ಗೆ ತುಂಬಾನೇ ಖುಷಿಯಾಗಿತ್ತು. ಬೇಗ ಬೇಗ ಬಾವಿಯನ್ನ ತೋಡಲಿ, ಆದಷ್ಟು ಬೇಗ ನೀರು ಬರಲಿ ಎಂದು ಅವರು ಕಾತುರದಿಂದ ಕಾಯುತ್ತಿದ್ದರು. ಅದು 5ನೇ ದಿನ ಕೆಲಸಗಾರರು ಬಾವಿಯನ್ನ ತೋಡುತ್ತಿದ್ದರು. ಇದ್ದಕ್ಕಿದ್ದ ಹಾಗೆ ಅವರಲ್ಲಿ ಸೀನಪ್ಪ ಅನ್ನುವನಿಗೆ ಬಾವಿಯನ್ನು ತೋಡುವಾಗ ಏನೋ ಒಂದು ಶಬ್ದ ಕೇಳುತ್ತದೆ. ಯಾಕಂದ್ರೆ ಇಷ್ಟು ದಿನ ಭೂಮಿಯನ್ನು ಅಗದಾಗ ಈ ಶಬ್ದ ಬಂದಿರಲಿಲ್ಲ. ಏನೋ ಕಲ್ಲು ಇರಬಹುದೆಂದು 2-3 ಸಾರಿ ಹೊಡೆಯುತ್ತಾನೆ. ಆದರೂ ಅದು ಕಲ್ಲಿನ ಶಬ್ದವಾಗಿರಲಿಲ್ಲ. ಬದಲಾಗಿ ಯಾವುದೋ ಕಬ್ಬಿಣದ ವಸ್ತು ಇರಬಹುದೆಂದು ಗೊತ್ತಾಗುತ್ತದೆ. ಆಗ ಬಾಕಿ ಇರುವರು ಅಲ್ಲಿಗೆ ಬಂದು ನಿಜಕ್ಕೂ ಅಚ್ಚರಿಪಡುತ್ತಾರೆ. ಅಂತಹದು 10 ಅಡಿ ಆಳದ ಕೆಳಗೆ ಏನಿರಬಹುದೆಂದು ಮೆಲ್ಲಗೆ ಸುತ್ತಮುತ್ತ ಅಗಿಯಲು ಪ್ರಾರಂಭಿಸುತ್ತಾರೆ. ಆಮೇಲೆ ಅವರಿಗೆ ಗೊತ್ತಾಗಿದ್ದು ಯಾವುದೋ ಒಂದು ಕಬ್ಬಿಣದ ಮಡಿಕೆ ಆಕಾರದ ವಸ್ತು ಎಂದು. ಅದರಲ್ಲಿ ಮಾದೇವ ಅನ್ನುವ ವ್ಯಕ್ತಿಗೆ ಯಾಕೋ ಸ್ವಲ್ಪ ಡೌಟ್ ಬರುತ್ತದೆ, ಏನಾದರೂ ನಿಧಿ ಇರುವ ಮಡಿಕೆ ಇರಬಹುದು ಎಂದು. ಅದು ಬೆಳಗ್ಗೆ ಸುಮಾರು 11:30 ಸಮಯ. ಅದಕ್ಕೆ ಮಾದೇವ ಮೇಲೆ ಹೋಗಿ ಸುತ್ತಮುತ್ತ ನೋಡುತ್ತಾನೆ, ಯಾರಾದರೂ ಇದ್ದಾರಾ ಇಲ್ಲವೋ ಎಂದು. ಸುತ್ತಲೂ ಆ ತೋಟದ ಹತ್ತಿರ ನೋಡಿದಾಗ ಯಾರೂ ಕೂಡ ಇರಲಿಲ್ಲ. ಎಲ್ಲೋ ರಸ್ತೆಯ ಆಚೆ ಇಬ್ಬರು ಓಡಾಡುತ್ತಿದ್ದರು ಅಷ್ಟೇ. ಆದರೆ ಇಲ್ಲಿ ಏನು ನಡೆಯುತ್ತಿದೆ ಎಂದು ಯಾರಿಗೂ ಕೂಡ ಗೊತ್ತಾಗುತ್ತಿರಲಿಲ್ಲ. ಕೆಳಗೆ ಬಂದ ಮಹಾದೇವ ಹಾಗೂ ಇತರರು ಎಲ್ಲರೂ ಸೇರಿ ಬೇಗ ಬೇಗ ಆ ಕಬ್ಬಿಣದ ಮಡಿಕೆಯ ಸುತ್ತ ಗುಂಡಿಯನ್ನು ತೋಡುತ್ತಾರೆ ಹಾಗೂ ಮೆಲ್ಲಗೆ ಆ ಮಡಿಕೆಯನ್ನ ಹೊರಗೆ ತೆಗೆಯುತ್ತಾರೆ. ಎಲ್ಲರಲ್ಲೂ ಆತಂಕ, ಆಶ್ಚರ್ಯ ಹಾಗೂ ಗಾಬರಿ ಆಗಿತ್ತು. 10 ಅಡಿ ಆಳದಲ್ಲಿ ಇಂತಹ ಮಡಿಕೆಯಲ್ಲಿ ಏನಿರಬಹುದೆಂದು. ಇಷ್ಟೆಲ್ಲ ಮಾಡುವುದರೊಳಗೆ 15 ನಿಮಿಷ ಆಗಿ ಹೋಗಿತ್ತು. ಮಡಿಕೆಯಲ್ಲಿ ಏನಿದೆ ಎಂದು ನೋಡುವ ಮೊದಲು ಸೀನಪ್ಪ ಮಹಾದೇವನಿಗೆ ಹೇಳುತ್ತಾನೆ, ಇನ್ನೊಮ್ಮೆ ಮೇಲೆ ಹೋಗಿ ನೋಡು, ಯಾರಾದರೂ ಬರುತ್ತಿದ್ದಾರೋ ಇಲ್ಲವೋ ಅಂತ. ಇದ್ದಕ್ಕಿದ್ದ ಹಾಗೆ ಅಚಾನಕ್ ಆಗಿ ಏನಾದರೂ ಭೂಮಿಯ ಮಾಲೀಕ ಶೇಖರ್ ಬಂದರೂ ಬರಬಹುದು ಎಂದು. ಅದಕ್ಕೆ ಮಹಾದೇವ ಮತ್ತೆ ಮೇಲೆ ಹೋಗಿ ನೋಡುತ್ತಾನೆ. ಸುತ್ತಲೂ ದೂರ ನೋಡುತ್ತಾನೆ, ಯಾರೂ ಕೂಡ ಇರುವುದಿಲ್ಲ. ಮೊದಲಿನ ಸ್ಥಿತಿಯೇ ಇತ್ತು. ಮೇಲಿಂದಲೇ ಯಾರೂ ಇಲ್ಲ ಎಂದು ಮಹಾದೇವ ಕೂಗಿ ಹೇಳುತ್ತಾನೆ. ಅಷ್ಟರಲ್ಲಿ ಸೀನಪ್ಪ ಆ ಮಡಿಕೆ ಮೇಲಿರುವ ಒಂದು ಪದರನ್ನು ತೆಗೆಯುತ್ತಾನೆ. ನೋಡಿದರೆ ಚಿನ್ನದ ನಾಣ್ಯಗಳು, ಆಭರಣಗಳು. ಅಲ್ಲಿದ್ದ 7 ಜನ ಕೆಲಸಗಾರರಿಗೆ ಮಡಿಕೆಯಲ್ಲಿ ಇದ್ದಂತಹ ನಿಧಿಯನ್ನು ಕಂಡು ಕಕ್ಕಾಬಿಕ್ಕಿಯಾಗಿದ್ದಾರೆ. ಕಾರಣ, ಇಷ್ಟು ಚಿನ್ನದ ನಾಣ್ಯಗಳನ್ನು, ಆಭರಣಗಳನ್ನು ಅವರು ಜೀವನದಲ್ಲಿ ನೋಡಿರಲಿಲ್ಲ. ಕ್ಷಣ ಮಾತ್ರಕ್ಕೆ ಏನು ಮಾಡಬೇಕು ಎಂದು ಕೂಡ ಯಾರಿಗೂ ಕೂಡ ದೋಚುವುದಿಲ್ಲ. ಹೀಗೆ ಮಡಿಕೆಯಲ್ಲಿ ನಿಧಿ ಸಿಕ್ಕಿದ್ದನ್ನು ಕಂಡು ಎಲ್ಲರೂ ಸಂತೋಷವಾಗುತ್ತಾರೆ. ಜೊತೆಗೆ ಗಾಬರಿ, ಆತಂಕ ಕೂಡ ಪಡುತ್ತಾರೆ. ಯಾಕಂದ್ರೆ ಈ ಸಿಕ್ಕ ನಿಧಿಯನ್ನು ಮುಂದೆ ಏನ ಮಾಡಬೇಕೆಂದು ಎಲ್ಲರಲ್ಲೂ ನೂರಾರು ಯೋಚನೆಗಳು ಹೊಳೆಯಲು ಪ್ರಾರಂಭಿಸಿದ್ದವು. ಅದರಲ್ಲಿ ಸೀನಪ್ಪ ಸ್ವಲ್ಪ ಚಾಲಾಕಿ, ಬುದ್ಧಿ ಜಾಸ್ತಿ. ಮಹದೇವನಿಗೆ ಇನ್ನೊಮ್ಮೆ ಅಕ್ಕಪಕ್ಕ ನೋಡಲು ಹೇಳುತ್ತಾನೆ. ಯಾರು ಇಲ್ಲ ಅಂದ್ರೆ ತೋಟದ ಮನೆಗೆ ಹೋಗಿ ತಮ್ಮ ಹತ್ತಿರ ಇರುವ ಬಟ್ಟೆ ಹಾಕಿರುವ ಕೆಲವು ಟ್ರಂಕ್ಗಳನ್ನ, ಸೂಟ್ಕೇಸುಗಳನ್ನ ಎತ್ತಿಕೊಂಡು ಬರಲು ಮಹಾದೇವನಿಗೂ ಹಾಗೂ ರುದ್ರನಿಗೂ ಹೇಳುತ್ತಾನೆ. ಇಬ್ಬರು ಹೋಗಿ ತಮ್ಮ 2 ಟ್ರಂಕ್ಗಳನ್ನ ಹಾಗೂ ಸೂಟ್ಕೇಸುಗಳನ್ನ ರುದ್ರಪ್ಪ ಮತ್ತು ಮಹಾದೇವ ಎತ್ತಿಕೊಂಡು ಬರುತ್ತಾರೆ. ಯಾಕಂದ್ರೆ ಆ ಕಬ್ಬಿಣದ ಮಡಿಕೆ ಸ್ವಲ್ಪ ಭಾರವಾಗಿತ್ತು. ಅದನ್ನೇ ಎತ್ತಿಕೊಂಡು ಮೇಲೆ ಹೋಗಲು ಸಾಧ್ಯವಾಗದ ಮಾತು. ಇದೇ ಕಾರಣ ಆ ಕಬ್ಬಿಣದ ಮಡಿಕೆಯಲ್ಲಿದ್ದ ಚಿನ್ನದ ಆಭರಣಗಳನ್ನ, ಚಿನ್ನದ ನಾಣ್ಯಗಳನ್ನ ಬೇರೆ ಟ್ರಂಕ್ಗಳಲ್ಲಿ, ಸೂಟ್ಕೇಸ್ಗಳಲ್ಲಿ ಹಾಕಿ ಕಬ್ಬಿಣದ ಮಡಿಕೆಯನ್ನ ಅಲ್ಲೇ ಬಿಡಬೇಕೆಂದು ನಿರ್ಧಾರ ಮಾಡುತ್ತಾರೆ. ಎಲ್ಲರೂ ಫಾರ್ಮ್ ಹೌಸ್ಗೆ ಹೋಗಿ ಟ್ರಂಕ್ ಹಾಗೂ ಸೂಟ್ಕೇಸ್ಗಳನ್ನ ರೆಡಿ ಮಾಡಿಕೊಂಡು ಅಲ್ಲಿಂದ ಜಾಗ ಖಾಲಿ ಮಾಡಲು ನಿರ್ಧಾರ ಮಾಡುತ್ತಾರೆ. ಆದರೆ ಯಾರಿಗೂ ಅನುಮಾನ ಬರದ ಹಾಗೆ ಅಲ್ಲಿಂದ ಪಾರಾಗಬೇಕೆನ್ನುವುದು ಸೀನಪ್ಪನ ತಾಕೀತಾಗಿತ್ತು. ಇದೇ ಕಾರಣ ಅವರಲ್ಲಿ ಒಬ್ಬ ಹೆಣ್ಣು ಮಗಳಿಗೆ, ಅಂದರೆ ಸೀನಪ್ಪನ ಹೆಂಡತಿ ಭಾರತಿಗೆ ಹುಷಾರ್ ಇಲ್ಲ ಅಂತ ಯಾರಾದರೂ ಕೇಳಿದರೆ ಹೇಳಬೇಕೆಂದು ಎಲ್ಲರಿಗೂ ತಾಕೀತು ಮಾಡುತ್ತಾನೆ. ಇದೇ ಕಾರಣ ತಾವೆಲ್ಲರೂ ಆಸ್ಪತ್ರೆಗೆ ಹೋಗುತ್ತಿದ್ದೇವೆ ಎಂದು ಒಂದು ವೇಳೆ ಯಾರಾದರೂ ವಿಚಾರಿಸಿದರೆ ಎಲ್ಲರೂ ಒಂದೇ ರೀತಿ ಬಾಯಿ ಬಿಡಬೇಕೆಂದು ತಾಕೀತು ಮಾಡುತ್ತಾನೆ. ಒಂದು ವೇಳೆ ಅವರ ಮಾಲೀಕ ಅಚಾನಕ್ಕಾಗಿ ಶೇಖರ್ ಪಾಟೀಲ್ ಏನಾದರೂ ಮುಂದೆ ಬಂದರೆ ಇದನ್ನೇ ಹೇಳಬೇಕೆಂದು ಎಲ್ಲರಿಗೂ ಹೇಳುತ್ತಾನೆ. ಇದೇ ಕಾರಣ 2 ದಿವಸದ ಮಟ್ಟಿಗೆ ಊರಿಗೆ ಹೋಗಿ ಬರುತ್ತಿದ್ದೇವೆ, ಬಂದು ಮುಂದಿನ ಕೆಲಸ ಮಾಡುತ್ತೇವೆ ಎಂದು ಹೇಳಲು ಎಲ್ಲರಿಗೂ ಈ ಒಂದು ಕಾರಣವನ್ನು ಹೇಳಲು ನಿರ್ಧಾರ ಮಾಡುತ್ತಾರೆ. ಹೀಗೆ ಮಾಡುವುದರಿಂದ ಯಾರಿಗೂ ಕೂಡ ಅನುಮಾನ ಬರುವುದಿಲ್ಲ. ಇಲ್ಲಿಂದ ನಾವು ಆದಷ್ಟು ಬೇಗ ಬೇರೆ ಊರಿಗೆ ಹೋಗಿ ಆಮೇಲೆ ಈ ನಿಧಿಯನ್ನು 7 ಜನ ಹಂಚಿಕೊಳ್ಳೋಣ ಎಂದು ಎಲ್ಲರೂ ನಿರ್ಧಾರ ಮಾಡುತ್ತಾರೆ. ಎಲ್ಲರಿಗೂ ಅನುಮಾನ ಬರದ ಹಾಗೆ ಮೇನ್ ರೋಡ್ಗೆ ಬಂದು ಅಲ್ಲಿ ಸಿಕ್ಕಂತಹ ಒಂದು ಟೆಂಪೋ ಟ್ರಾವೆಲ್ ಹತ್ತಿಕೊಂಡು ಹತ್ತಿರದ ಲಾತೂರ್ ನಗರಕ್ಕೆ ಬರುತ್ತಾರೆ. ಬಂದ ಮೇಲೆ ಒಂದು ಬಟ್ಟೆ ಅಂಗಡಿಗೆ ಹೋಗಿ ಎಲ್ಲರೂ ಬೇರೆ ಬೇರೆ ಬಟ್ಟೆಗಳನ್ನ, ಅಂದರೆ ಹೊಸ ಬಟ್ಟೆಗಳನ್ನ ಖರೀದಿ ಮಾಡಿ ಹಾಕಿಕೊಳ್ಳುತ್ತಾರೆ. ಆಮೇಲೆ ಸೀನಪ್ಪ ಹೋಗಿ ಒಂದು ಲಾಡ್ಜ್ ಅನ್ನು ಕೂಡ ಬುಕ್ ಮಾಡಿ ಎಲ್ಲರೂ ಒಂದು ದಿವಸದ ಮಟ್ಟಿಗೆ ಅಲ್ಲಿ ಇರೋಣ ಎಂದು ನಿರ್ಧಾರ ಮಾಡುತ್ತಾರೆ. ಮುಂದೆ ಏನು ಮಾಡಬೇಕೆಂದು ತಾನು ನಾಳೆ ಹೇಳುತ್ತೇನೆ ಎಂದು ಸೀನಪ್ಪ ಅಲ್ಲಿಂದ ಹೊರಗಡೆ ಹೊರುತ್ತಾನೆ. ಅಷ್ಟೇ. ಸೀನಪ್ಪ ಹೊರಗಡೆ ಹೋದಾಗ ಏನೋ ಮಾಡಿದ. ಮಹದೇವನ ತಲೆಯಲ್ಲಿ ಏನೆಲ್ಲ ಯೋಚನೆಗಳು ಬರುತ್ತಿದ್ದವು. ಸೀನಪ್ಪನ ಹೆಂಡತಿ ಭಾರತಿ ಆ ಲಾಡ್ಜ್ನಲ್ಲೇ ಇದ್ದು ಏನೆಲ್ಲ ಮಾಡಿದಳು, ಈ ಎಲ್ಲ ಘಟನೆ ನಡೆದಿದ್ದು ಎಲ್ಲಿ, ಮುಂದೇನಾಯಿತು ಎನ್ನುವ ಕುತೂಹಲ ನಿಜಕ್ಕೂ ನಿಮ್ಮಲ್ಲಿ ಇದ್ದರೆ ಈ ವಿಡಿಯೋದ ಎರಡನೇ ಭಾಗವನ್ನ ನಿರೀಕ್ಷಿಸಿ ಹಾಗೂ ವೀಕ್ಷಿಸಿ.